ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ Shivanand Joshi ನಮಸ್ಕಾರಗಳು. ಇವತ್ತಿನ ದಿನ ಜನವರಿ ಮಾಸದ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ವರ್ಷದ ಭವಿಷ್ಯವನ್ನು, ಒಂದು ಮಾಸ ಭವಿಷ್ಯವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಪ್ರಯತ್ನದಲ್ಲಿ ವಿಶೇಷವಾಗಿ ಇವತ್ತು ತೆಗೆದುಕೊಂಡಂಥ ಭಚಕ್ರದ ಕೊನೆಯ ರಾಶಿಯಾದಂಥ ಮೀನರಾಶಿ ಅಂತ ಹೇಳ್ಬೋದು. ಈ ಮೀನರಾಶಿ ಅಂತಕ್ಕಂಥದ್ದು ಈ ಜಾತಕದ ಪ್ರಕಾರ ಈ ಮೀನ ರಾಶಿಯಲ್ಲಿ ಹುಟ್ಟಿದವರು ಹೇಗಿರ್ತಾರೆ ಅಂತಕ್ಕಂಥದ್ದು. ಸದ್ಯಕ್ಕೆ ಈ ಮೀನ ರಾಶಿಯವರಿಗೆ ವಿಶೇಷವಾಗಿ ಅನಂತ ಕಾಲಸರ್ಪದ ಎಫೆಕ್ಟ್ ಕಾಡ್ತಾ ಇದೆ. ಈ ಅನಂತ ಕಾಲಸರ್ಪ ಜನ್ಮ ರಾಶಿಯಲ್ಲೇ ಇರೋದ್ರಿಂದ ರಾಹು ಅದು ಅನಂತ ದೋಷವನ್ನು ನಿರ್ಮಾಣ ಮಾಡುತ್ತೆ. ಅನಂತ ಅನ್ನುವಂಥದ್ದೇನು? ವಿಷ್ಣುವಿನ ಆಸನವಾಗಿರ್ತಕ್ಕಂಥ ಅನಂತ ಶಯನ ಅಂತ ಹೇಳ್ತೀವಿ ವಿಷ್ಣುವಿಗೆ. ಅಂತ ಒಂದು ವಿಷ್ಣುವಿನ ಆಸನವನ್ನು ಏನು ಮಾಡ್ಕೊಂಡಿದ್ದಾರೋ ಅದೇ ಸರ್ಪ, ಅದಕ್ಕೆ ಅನಂತ ಕಾಲಸರ್ಪ ಅಂತ ಹೇಳ್ತೀವಿ. ಯಾವಾಗ ಜನ್ಮಸ್ಥಿತ ರಾಶಿಗೆ ಬಂದ್ಬಿಡುತ್ತೋ, ಇಲ್ಲಿ ಗುರುವಿನ ಮನೆಗೆ ಬಂದ್ಬಿಡುತ್ತೋ, ಅವಾಗ ಏನಾಗುತ್ತೆ, ಗುರುವಿಗೆ ಸ್ವಲ್ಪ ಚಾಂಡಾಲತ್ವ ಅನ್ನುವಂಥದ್ದು ಬರುತ್ತೆ. ಈ ಚಾಂಡಾಲತ್ವ ಬರೋದ್ರಿಂದ ಗುರು ತನ್ನ ಸಾಮರ್ಥ್ಯವನ್ನು ಹಾಳು ಮಾಡ್ಕೊಳ್ತಾನೆ ಅಥವಾ ಬಲವನ್ನು ಕಡಿಮೆ ಮಾಡ್ತಾನೆ. ಈ ಈ ರಾಶಿ ಕೊಡಬೇಕಾದಂಥ ಏನು ಎಫೆಕ್ಟ್ಗಳಿರುತ್ತೋ ಅದನ್ನು ಪೂರ್ಣವಾಗಿ ಕೊಡೋಕ್ಕಾಗಲ್ಲ. ಜೊತೆಗೆ ಈ ರಾಹುದ ನಂತರ ಈ ರಾಹು ಅಲ್ಲಿ ಜನ್ಮಸ್ಥ ಇರುವಾಗ ಏನೇನಾಗುತ್ತೆ, ಭ್ರಮಿತನಾಗ್ತಾನೆ ಮನುಷ್ಯ, ಭ್ರಮಿತನಾಗ್ತಾನೆ, ಅಕಲ್ಪಿತ ಆಲೋಚನೆಗಳನ್ನು ಮಾಡ್ತಾನೆ, ದೂರದಲ್ಲೇ ಇರುವಂಥ ವಿಚಾರಗಳ ಬಗ್ಗೆ ಚಿಂತನೆ ಮಾಡ್ತಾನೆ, ಹತ್ತಿರದ ಬಗ್ಗೆ ಮರೆತೇ ಹೋಗ್ತಾನೆ, ತನ್ನ ಹತ್ರ ಏನೋ ಇದೆ ಅದನ್ನು ಬಿಡ್ತಾನೆ. ಅದೇ ಕಂಕಳಲ್ಲಿ ಮಗು ಇಟ್ಕೊಂಡು ಊರೆಲ್ಲ ಓಡಾಡಿದ್ರು ಅನ್ನೋ ಥರ ಇರುತ್ತೆ. ಮಗು ಎಲ್ಲ ಕಂಕಳಲ್ಲೇ ಇರುತ್ತೆ, ಮಗುಗೆ ಹುಡುಕ್ತಾ ಇರ್ತಾರೆ. ಇಂಥ ಒಂದು ಸ್ಥಿತಿ ತಲುಪ್ತಾರೆ. ಅದಕ್ಕೆ ಭ್ರಮಿತ ಮನಸ್ಸು ಅಂತ ಹೇಳ್ತೀವಿ, ಭ್ರಮಿತ ಸ್ಥಿತಿ ಅಥವಾ ಮರುವಿಕೆ ಅಂತ ಹೇಳ್ತೀವಿ. ಇದೆಲ್ಲವೂ ಕೂಡ ರಾಹುವಿನಿಂದ ಪ್ರಾಪ್ತಿ ಆಗುತ್ತೆ. ಇದ್ರ ಜೊತೆಯಲ್ಲಿ ಸ್ನಾಯು ದೋಷಗಳಾಗುವಂಥದ್ದು, ಚರ್ಮ ವಿಕಾರ ಆಗುವಂಥದ್ದು, ಅಥವಾ ಮ ಅಥವಾ ಇವರಿಗೆ ಎಲ್ಲೋ ಒಂದು ಕಡೆ ಈ ನಕಾರಾತ್ಮಕ ಶಕ್ತಿ ಅಂದರೆ ಪೇತ ಬಾಧೆಗಳು, ಇದನ್ನೆಲ್ಲ ಸ್ವಲ್ಪ ಕಾಡುವಂಥದ್ದು, ಕನಸು ಬೀಳುವಂಥದ್ದು, ಕನಸಿನಲ್ಲಿ ನೋವು ಕಾಣುವಂಥದ್ದು, ಮತ್ತು ಮೈಗಳಲ್ಲಿ ಅಂದರೆ ಶರೀರದಲ್ಲಿ ಏಕಭಾಗದ ಭಾಗ, ಶರೀರ ಒಂದು ಭಾಗ ಅಂತ ಹೇಳ್ತೀವಲ್ಲ, ಒಂದು ಶರೀರವನ್ನು ಹಾಳು ಮಾಡುವಂಥದ್ದು, ಈ ಥರದ ಘಟನೆಗಳಿಂದ ಅಥವಾ ಆ ಥರದ ಅನುಮಾನ, ಆ ಥರದ ಸೆಳೆತ ಶರೀರದಲ್ಲಿ ಕಾಣುವಂಥದ್ದಾಗುತ್ತೆ. ಮತ್ತು ಮೂರನೇದಾಗಿ ಈ ತಲೆಯ ಭಾಗದಲ್ಲಿರ್ತಕ್ಕಂಥದ್ದು ನೋಡಿ, ತಲೆ ತಲೆ ಮತ್ತು ಕಣ್ಣಿನ ಸಂಬಂಧಪಟ್ಟಂಥದ್ದು ವಿಕಾರ ಕೂಡ ಕಾಣುತ್ತೆ. ಹೇಗೆ ಸರ್ಪಕ್ಕೆ ಈ ಪೊರೆಯನ್ನು ಕುಂತು ಕಚ್ಕೊಳ್ಳುತ್ತೋ ಹಾಗೆ ಶರೀರದಲ್ಲಿ ಕೂಡ ಅವರ ಮೆದುಳು, ಅವರ ಬುದ್ಧಿ, ಅವರ ಮಾ ನೇತ್ರ, ಅವರ ಪ್ರತಿಯೊಂದರಲ್ಲೂ ಆ ಪೊರೆ ಅನ್ನುವಂಥದ್ದು ರೀತಿಯಲ್ಲಿ ಕಾಣುತ್ತೆ. ಅಂಥ ಒಂದು ಕಾಲಸರ್ಪದ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಈ ಮೀನರಾಶಿಯವರು ಈ ಮಾಸ ಇರ್ತಾರೆ. ಇದಕ್ಕೆ ಸಮಸಪ್ತಮವಾಗಿರ್ತಕ್ಕಂಥ ಕೇತು ನೋಡಿ, ಏಳನೇ ಭಾವದಲ್ಲಿರುವಂಥ ಕೇತು ಏನಾಗುತ್ತೆ, ದಾಂಪತ್ಯದಲ್ಲಿ ವಿರಸಗಳನ್ನು ಕ್ರಿಯೇಟ್ ಮಾಡ್ತಾನೆ. ಇದು ತಲೆ ಆದರೆ ಅದು ಬಾಲ, ಯಾಕಂದರೆ ಅದೊಂದು ದಿಕ್ಕು ಇದೊಂದು ದಿಕ್ಕು, ಪೂರ್ವ ಪಶ್ಚಿಮ ಇನ್ ಅನ್ನುವಂಥ ಸ್ಥಿತಿಗೆ ತಲುಪುತ್ತೆ. ಇಂಥ ಒಂದು ತಲುಪುವಂಥ ಮಟ್ಟಿಗೆ ಬಂದಾಗ ಏನಾಗುತ್ತೆ, ಈ ಜಾತಕರಿಗೆ ಬಹುತೇಕವಾಗಿ ಕಾಲಿಗೆ ಪೆಟ್ಟಾಗುವಂಥದ್ದಾಗುತ್ತೆ, ಕಾಲಿನ ಮೇಲೆ ಯಾವುದೋ ಒಂದು ರೀತಿ ಪ್ರಭಾವ ತೊಂದರೆಗಳಾಗುತ್ತೆ, ವಿಷ ಜಂತುಗಳ ಪ್ರಾಬ್ಲಮ್ ಆಗುತ್ತೆ, ಈ ತ ಈ ಘಟನೆಗಳಿಂದ ತಪ್ಪಿಸ್ಕೋಬೇಕಾಗತ್ತೆ. ಇದನ್ನು ನೀವು ಬಹಳಷ್ಟು ಗಮನಿಸಬೇಕು. ರಾತ್ರಿ ಓಡಾಡುವಂಥ ಸಂದರ್ಭ, ಈಗ ರೈತಾಪಿ ಜ ವರ್ಗದವರು ರಾತ್ರಿಯಲ್ಲೇ ನೀರು ಹಾಯಿಸುವಂಥದ್ದು ಅಥವಾ ಹೊಲ ಮನೆ ಕೆಲಸಗಳನ್ನು ಮಾಡುವಂಥದ್ದೆಲ್ಲ ಇರುತ್ತೆ. ಅಂಥವ್ರಿಗೆಲ್ಲ ಇದು ಸಣ್ಣ ಪುಟ್ಟದ್ದು ಈ ದೋಷಗಳೆಲ್ಲ ಬರುವಂಥದ್ದಾಗುತ್ತೆ. ಆಮೇಲೆ ಇಲ್ಲಿ ಬಂಧುಗಳಿಂದ ತೊಂದರೆ ಆಗುತ್ತೆ ನೋಡಿ. ಬಂಧುಗಳು ಬಹಳಷ್ಟು ಹಿತೈ ಹಿತನುಡಿಗಳಿಂದ ಆಡ್ತಾರೆ, ಪ್ರೀತಿಯಿಂದ ಇರ್ತಾರೆ, ಜೊತೆಯಲ್ಲೇ ಇರ್ತಾರೆ. ಏನು ನಮ್ಮ ಹಿತೈಷಿಗಳನ್ನು ಮಟ್ಟಿಗೆ ಅವರು ನಿಮ್ಮನ್ನು ಅತಿ ಪ್ರೀತಿ ಮಾಡ್ತಾರೆ. ಆದರೆ ಒಳಗಡೆ ಎಲ್ಲೋ ಒಂದು ಕಡೆ ಕಲ್ಮಶ ಇರುತ್ತೆ, ನಿಮ್ಮ ಬಗ್ಗೆ ಕೆಟ್ಟ ಆಲೋಚನೆ ಇರುತ್ತೆ. ಇದನ್ನು ಸ್ವಲ್ಪ ನೀವು ಗಮನಿಸಿ. ಆದರೆ ಅವ್ರ ಮೇಲೆ ದ್ವೇಷ ಸಾಧಿಸಬೇಕಾದಂಥ ಅವಶ್ಯಕತೆ ಇಲ್ಲ. ಅವ್ರ ಜೊತೆಯಲ್ಲಿರುವಂಥ ನಡವಳಿಕೆ ದೂರ ಇದ್ಕೊಂಡ್ರು ಅದಕ್ಕೆ ಸಮಾಧಾನ, ಭೇದ, ದಂಡ ಅಂತ ಹೇಗೆ ಈ ದಂಡದ ನಾಲ್ಕು ಪ್ರಕ್ರಿಯೆಗಳನ್ನು ಹಿರಿಯರು ಮಾಡಿದಾರೋ, ನೀವು ಅವ್ರ ಜೊತೆ ಸಮಾಧಾನವಾಗಿ ವರ್ತಿಸಿ, ವರ್ತ್ ಆಗಲಿಲ್ವಾ ದಾನವನ್ನಾದರೂ ಕೊಟ್ಟು ಹತ್ತು ರೂಪಾಯಿ ಕಳ್ಕೊಂಡು ಟೀ ಎಲ್ಲ ಕುಡಿಸಿಬಿಟ್ಟು ಅವ್ರಿಗೆ ಕಳಿಸ್ಬಿಡಿ, ಅವ್ರ ಜೊತೆಯಲ್ಲಿ ವ್ಯವಹಾರ ಇಟ್ಕೋಬೇಡಿ. ಇಲ್ಲ ಭೇದ ಮಾಡಿಬಿಡಿ, ಸುಮ್ಮನೆ ಅವ್ರು ನೋಡಿದ್ರು ನೋಡದೇ ಇರೋ ಹಾಗಿರಿ. ಅದೆಲ್ಲ ಆಗದೇ ಇದ್ದರೆ ದಂಡಂ ದಂಡಂ ದಶಗುಣಂ ಭವೇ ಅಂತ ಹೇಳ್ತಾರೆ. ಅಂಥ ಒಂದು ಸಂದರ್ಭ ಬರೋದು ಬೇಡ. ಹಾಗಾಗಿ ನೀವು ನಿಮ್ಮ ಅವ್ರ ಜೊತೆಯಲ್ಲಿ ಬೆರೆಯುವಂಥ ರೀತಿ ಹೇಗಿರುತ್ತೆ ಅಂತ ನಿಮ್ಮಲ್ಲಿ ಇರುವಂಥ ತಾಳ್ಮೆ ಮತ್ತು ನಿಮಗೆ ಆ ನೀತಿಯನ್ನು ನಿಮಗೆ ಕಲಿಸಬೇಕಾಗುತ್ತೆ. ಚತುರ್ಥ ಭಾವಕ್ಕೆ ಮಾಂದಿ ಬರ್ತಾ ಇದ್ದಾನೆ ನೋಡಿ. ಯಾವುದೋ ಒಂದು ಆಸ್ತಿ ಸಂಬಂಧಪಟ್ಟಂಥ ವಿಷಯ. ಚತುರ್ಥ ಭಾವ ಅಂದರೆ ತಾಯಿ ಆರೋಗ್ಯ ಇರ್ಬೋದು, ಆಸ್ತಿ ಸಂಬಂಧವಾದ ವಿಷಯ ಇರ್ಬೋದು, ತಾಯಿ ಆಸ್ತಿ ಇರ್ಬೋದು, ಪ್ರಾಪರ್ಟಿ ವಾಹನದ ವಿಷಯ ಇರ್ಬೋದು. ಸಡನ್ಲಿ ಯಾವನು ಏನೋ ಪ್ರಾಬ್ಲಮಲ್ಲಿ ಬಂದ್ಬಿಡ್ಬೋದು. ಅದರಿಂದ ಧನನಾಶ, ಧನಹಾನಿ ಅಥವಾ ಮಾನಸಿಕ ಹಿಂಸೆ ಆಗುವಂಥದ್ದೆಲ್ಲ ಆಗುತ್ತೆ. ಸೆಕೆಂಡು, ಐದನೇ ಮನೆಯಲ್ಲಿ ಕುಜ ನಿಮಗೋಸ್ಕರ ನಿಮ್ಮ ಪ ಸಂತಾನ ಚಿಂತೆ ಮಾಡ್ಬೋದು ಅಂತ. ಐದನೇ ಮನೆಯಲ್ಲಿ ಕುಜ ಬಂದರೆ ನಿಮಗೋಸ್ಕರ ನಿಮ್ಮ ಮಕ್ಕಳು ಚಿಂತೆ ಮಾಡ್ತಾರೆ. ಅವರು ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ಬಗ್ಗೆ ನೀವು ಏನು ತೊಂದರೆ ಮಾಡ್ತಿರೋ, ನೀವೇನು ತೊಂದರೆ ಸಿಕ್ಕಾಕೊಳ್ತಿರೋ ಅಂತ ಚಿಂತೆ ಮಾಡುವಂಥ ಯೋಗ. ಯಾಕಂದರೆ ಇಲ್ಲಿ ಮಕ್ಕಳ ಬಗ್ಗೆ ತಂದೆ ಚಿಂತೆ ಮಾಡೋದು ಒಂದು ರೀತಿ ಆದರೆ, ತಾಯಿ ಬಗ್ಗೆ ಮಕ್ಕಳು ಚಿಂತೆ ಮಾಡೋದು ಒಂದು ರೀತಿ ಆದರೆ, ಇಲ್ಲಿ ಮಕ್ಕಳೇ ತಾಯಿ ತಂದೆ ಬಗ್ಗೆ ಚಿಂತೆ ಮಾಡುವಂಥ ಸಂದರ್ಭ ಕ್ರಿಯೇಟ್ ಆಗುತ್ತೆ. ಆದರೆ ಅವ್ರ ಉದ್ದೇಶ ಏನಿರುತ್ತೆ, ಒಳ್ಳೆಯ ಉದ್ದೇಶ ಇರುತ್ತೋ ಇಲ್ವೋ ಅದ ನೆಕ್ಸ್ಟು. ಆದರೆ ಪ್ರೀತಿ ಮಾಡ್ತಾರಲ್ಲ, ಆ ಕಾಳಜಿ ತಗೊಳ್ತಾರಲ್ಲ, ಇದೊಂದು ಸಂತೋಷ ಬಿಟ್ಟರೆ ಮುಂದೆ ಬರುವಂಥ ಒಳ್ಳೆಯದು ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡುವಂಥ ಬರುತ್ತೆ, ಅದು ಆಮೇಲೆ ನೋಡುವ. ಆದರೆ ಮುಖ್ಯವಾಗಿ ನವಮ ಭಾವದಲ್ಲಿರ್ತಕ್ಕಂಥ ಬುಧ ಏನಾಗ್ಬಿಡುತ್ತೆ, ರಾಹುಗೆ ನವಪಂಚಕ ಯೋಗ ಬಂತು. ಬುಧ ಮತ್ತು ರಾಹುವಿಗೆ ನವಪಂಚಕ ಯೋಗ. ಇಲ್ಲಿ ನಾಡಿಶಾಸ್ತ್ರ ಪ್ರಕಾರ ಬುಧ ಮತ್ತು ರಾಹುವಿಗೆ ನವಪಂಚಕ ಯೋಗ ಬಂದಾಗ ನರದೌರ್ಬಲ್ಯಗಳಾಗುತ್ತೆ, ನರಗಳ ದೋಷಗಳ ನಿರ್ಮಾಣ ಆಗುತ್ತೆ. ಬುಧ ನರಗಳಿಗೆ ಸಂಬಂಧಪಟ್ಟವನಾಗ್ತಾನೆ ಮತ್ತು ಈ ಪೂರ್ವ ಪಿತೃದೋಷಗಳನ್ನು ಮತ್ತೆ ಜಾಗೃತಗೊಳಿಸುವಂಥದ್ದಾಗಿದೆ. ಯಾಕಂದರೆ ಇಲ್ಲಿ ಕಾಲಸರ್ಪದ ಎಫೆಕ್ಟ್ ಆಗ್ತಾ ಬರೋದ್ರಿಂದ ಪೂರ್ವ ದೋಷಗಳು, ಪೂರ್ವ ಪಿತೃದೋಷಗಳು, ಸರ್ಪದೋಷಗಳು, ಶಾಪಗಳು ಇವೆಲ್ಲವೂ ಕೂಡ ಏಕೀಕರಣಗೊಳಗೊಂಡು ಒಂದೊಂದು ಒಂದೊಂದಾಗಿ ಈ ತ ಈ ಸಂದರ್ಭದಲ್ಲಿ ಬಹುತೇಕ ಅರವತ್ತು ವರ್ಷದ ಮೇಲೆ ವಯಸ್ಸಿತ್ತು ಅಂದರೆ ಖಂಡಿತವಾಗಿ ಜಾಸ್ತಿ ತೊಂದರೆಗಳನ್ನು ಅನುಭವಿಸುವಂಥದ್ದಾಗತ್ತೆ ಮೀನ ರಾಶಿಯವರು. ಹಾಗೆ ಕರ್ಮಸ್ಥಾನದ ಸೂರ್ಯಚಂದ್ರ ಸರ್ಕಾರಿ ನೌಕರಿಯಲ್ಲಿ ಮಾಡ್ತ ಮಾಡ್ತಕ್ಕಂಥವ್ರಿಗೆ ತೊಂದರೆ ಏನಿಲ್ಲ, ಖಂಡಿತವಾಗಿ ಇಲ್ಲಿ ಒಳ್ಳೆ ಕೀರ್ತಿ, ಹೆಸರು ಮತ್ತು ಹೆಚ್ಚಿನ ಒಂದು ಪ್ರ ಪ್ರೋಗ್ರೆಷನ್ನು ಸಿಗುವಂಥ ಯೋಗ ಇದೆ. ಆದರೆ ಸ್ತ್ರೀಯರಿಗೂ ಸ್ವಲ್ಪ ಕಷ್ಟ ಅಂತ ಹೇಳ್ತದೆ. ಅದೇ ಗೌರ್ಮೆಂಟ್ ವೃತ್ತಿಯಲ್ಲಿ ಮಾಡ್ತಕ್ಕಂಥವ್ರು ಸ್ತ್ರೀಯರು ಇಲ್ಲಿ ತುಂಬ ಕ್ಷೀಣವಾದಂಥ ಚಂದ್ರನ ಪ್ರವೇಶ ಆವತ್ತಿನ ದಿವಸ ಆಗ್ತಾ ಇರೋದ್ರಿಂದ ಸ್ತ್ರೀಯರಿಗೆ ಸ್ವಲ್ಪ ಕಷ್ಟ, ಅವರಿಗೆ ಅವರ ಜೊತೆ ಒಡನಾಟಿಗಳಿಂದ ತೊಂದರೆ, ಮೇಲಧಿಕಾರಿಗಳಿಂದ ತೊಂದರೆ, ಇವೆಲ್ಲವೂ ಸ್ವಲ್ಪ ಅನುಭವಿಸುವಂಥದ್ದಾಗುತ್ತೆ. ಆದರೆ ಮುಖ್ಯವಾಗಿ ನೀವು ಯಾವುದಾದ್ರೂ ವಾಹನದ ವಿಷಯವಾಗಿ ಯಾರಿಗಾದರೂ ಕೊಟ್ಟಿದ್ದಿದ್ರೆ ನೀವು ಭಾಳ ಜಾಗೃತಿಯಿಂದ ಕೊಡಿ. ಅದಕ್ಕೆ ಏನೇನು ಪ್ರೊಸೀಜರ್ಗಳಿದೆ ಕಾನೂನಾತ್ಮಕವಾಗಿ ಅದನ್ನು ಮಾಡ್ಕೊಂಡು ಕೊಡಿ. ಏನೋ ಸ್ನೇಹಿತರು ಸಂಬಂಧಿಕರು ಅಂತ ಹೇಳ್ಬಿಟ್ಟು ಯಾರಿಗೋ ಒಬ್ಬರಿಗೆ ವಾಹನ ಕೊಟ್ಬಿಡ್ತೀರಾ, ಆ ವಾಹನನ ಅವರು ದುರ್ಬಳಕೆ ಮಾಡ್ಕೊಳ್ತಾರೋ ಸದ್ಬಳಕೆ ಮಾಡ್ಕೊಳ್ತಾರೋ ಅದು ನಿಮಗೆ ಪರಿಣಾಮ ಆದಮೇಲೆ ಗೊತ್ತಾಗುತ್ತೆ. ಇಂಥ ಒಂದು ಘಟನೆಯಿಂದ ನೀವು ಪಾರಾಗಬೇಕು. ಬೇರೆಯವರಿಗೆ ಕೊಡಬೇಕಾದ್ರೆ ಆ ವಾಹನದ ಒಂದು ಕಾನೂನಾತ್ಮಕ ಪ ಒಂದು ಪರಿಮಿತಿಯಲ್ಲಿ ನೀವು ಕೊಡೋದ್ರಿಂದ ಕೂಡ ನೀವು ಮಾರಾಟ ಮಾಡದಿದ್ರಿ ಅಥವಾ ಯಾರಾದರೂ ತೊಗೊಳ್ಳದಿದ್ದರೂ ಕೂಡ ವಿಚಾರ ಮಾಡ್ಕೊಂಡು ತೊಗೊಳ್ಳಿ ಸೆಕೆಂಡ್ ಹ್ಯಾಂಡಾಗಿ. ಆಮೇಲೆ ನೀವು ಶೋರೂಮಿಂದಲೇ ವಾಹನ ತರಬೇಕು ಅನ್ನೋದಿದ್ದರೆ ಸದ್ಯಕ್ಕೆ ಯಾವುದೋ ಅವಶ್ಯಕತೆ ಇಲ್ಲ, ತರುವಂಥ ಪ್ರಯತ್ನ ಮಾಡಬೇಡಿ ಮೀನರಾಶಿಯವರು. ಕಾರಣ ಏನಂದರೆ ಈ ಮಾಸದಲ್ಲಿ ಪುಷ್ಯಮಾಸ ಮತ್ತು ಉತ್ತಮವಾದ ಮಾಸನೂ ಅಲ್ಲ, ಜೊತೆಗೆ ಈ ಮಾಸದಲ್ಲಿ ನಿಮಗೆ ಶನೇಶ್ವರನ ಎಫೆಕ್ಟು ತುಂಬ ಸ್ವಲ್ಪ ಕನಿಷ್ಠ ಆಗುತ್ತೆ, ಧನವೇ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಯಾವುದಾದ್ರೂ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇದ್ದರೆ, ಒಂದು ದೊಡ್ಡ ದೊಡ್ಡ ಒಂದು ಮಲ್ಟಿನ್ಯಾಷನಲ್ ಕೆಲಸಗಳಲ್ಲಿ ಮಾಡ್ತಾ ಇದ್ದರೆ, ಪರದೇಶದಲ್ಲಿ ವಿದೇಶದಲ್ಲಿದ್ದು ಕೆಲಸ ಮಾಡುವಂಥ ಯೋಗ ಇದ್ದರೆ ನಿಮಗೆ ಈ ಶನೇಶ್ವರನೆಲ್ಲ ಕೊಡ್ತಾನೆ. ಯಾಕೆಂದರೆ ಮ್ಲೇಂಚ ಯೋಗ ಅಂತ ಹೇಳ್ತೀವಿ. ಇಲ್ಲಿ ರಾಹು ಶನಿ ಈ ಸಂಬಂಧ ಮ್ಲೇಂಚ ಅಂತಕ್ಕಂಥದ್ದು ಬರುತ್ತೆ. ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದರೆ ಬೇರೆ ಬೇರೆ ಜಾತಿ ಮತ್ತು ಬೇರೆ ಪ್ರಾಂತ್ಯದ ವರ್ಗದ ಜನ ಇರೋದ್ರಿಂದ ಅಲ್ಲಿ ನಿಮ್ಮ ಕೆಲಸಗಳು ಸುಗಮವಾಗಿ ಮಾಡ್ಕೊಂಡು ಹೋಗ್ಬೋದು. ನಿಮ್ಮದೇ ಪ್ರಾಂತ್ಯ ನಿಮ್ಮದೇ ಪರಿಸರದಲ್ಲಿರುವಾಗ ಏನಾಗುತ್ತೆ, ಈ ಗ್ರಹಗಳು ಒಟ್ಟಿಗೆ ತೊಂದರೆಗಳನ್ನು ಕೊಡ್ತವೆ. ಮ್ಲೇಂಚರ ಜೊತೆ ಮಾಡಿದಾಗ, ಅಂದರೆ ಪರಕೀಯರ ಜೊತೆ ನೀವು ಕೆಲಸ ಮಾಡಿದಾಗ, ಅವ್ರ ಜೊತೆ ಒಡನಾಟದಲ್ಲಿದ್ದಾಗ ನಿಮ್ಮ ವರ್ಚಸ್ಸಲ್ಲಿ ತುಂಬ ಪವರ್ಫುಲ್ಲಾಗಿ ಮಾಡಿಕೊಡ್ತಾನೆ. ಯಾಕೆಂದರೆ ಈ ಶನಿ ರಾಹುಗಳು ಅಷ್ಟೇ, ತಮ್ಮವ್ರ ಜೊತೆ ಬೆರೆಯೋದಕ್ಕಿಂತಲೂ ಇನ್ನೊಬ್ಬರ ಜೊತೆ ಬೆರೆಸ್ತಾರೆ, ಇಂಥ ಒಂದು ಪ್ರಕ್ರಿಯೆ ಇರುತ್ತೆ. ಹಾಗಿರೋದ್ರಿಂದ ನೀವು ಆ ಮ್ಲೇಂಚರ ಜೊತೆ ವಿದೇಶದಲ್ಲಿ ಕೆಲಸ ಮಾಡುವಂಥವ್ರು ಆಗಿದ್ದರೆ ಪರಿವರ್ತನಾ ಯೋಗ ಮತ್ತು ಉತ್ತಮವಾದಂಥ ಬಾಂಧವ್ಯ ಬೆಳೆಸ್ತೀರಿ ಅಂತ ಹೇಳ್ಬೋದು. ವಿವಾಹಕ್ಕೆ ಸಂಬಂಧಪಟ್ಟಾಗಿ ಸದ್ಯಕ್ಕೆ ಯಾವುದೇ ಯೋಚನೆಗಳನ್ನು ಬೇಡ, ಅದು ಮುಂದೆ ನೀವು ಮಾರ್ಚ್ ಏಪ್ರಿಲ್ ಮೇದ ನಂತರ ಇದ್ರ ಬಗ್ಗೆ ನಿರ್ಧಾರ ತಗೊಳ್ಳುವಂಥ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಮೀನರಾಶಿ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ಖಂಡಿತವಾಗಿ ಮತ್ತೆ ಭೇಟಿಯಾಗೋಣ, ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.